ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಹನುಮಂತ ದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು ಮತ್ತು ರಾಯರ ಮೃತ್ತಿಕಾ brundavana ನಲವತ್ತೆಂಟು ಸಾಲಿಗ್ರಾಮ ಇರತಕ್ಕಂಥ ಈ ಸನ್ನಿಧಾನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಅನುಗ್ರಹ ಚಾನಲ್ ಅಂತಕ್ಕಂಥದ್ದು ಶ್ರೀ ಕ್ಷೇತ್ರ ರಾಯರ ಮಠದಲ್ಲಿ ವಿಶೇಷವಾಗಿ ಮಾಡ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದ ವಿಶೇಷವಾಗಿರ್ತಕ್ಕಂಥ ಸಂಚಿಕೆ ನಾಲ್ಕನೆಯ ವಿಶೇಷವಾಗಿರ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳು ಪ್ರತಿಬಂಧ ನಿವೃತ್ತಿ ಅಂದರೆ ಬಂಧ ನಿವೃತ್ತಿ, ಭಕ್ತಿಯಿಂದ ಶಕ್ತಿ, ಭಕ್ತಿಯಿಂದ ಮಾಡಿದಾಗ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಗುರುಗಳಿಗೆಲ್ಲರಿಗೂ ಕೊಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ರಾಯರ ಸ್ತೋತ್ರದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಅವರ ಶಿಷ್ಯರಾಗಿರ್ತಕ್ಕಂಥ ಅಪಣಾಚಾರ್ಯ ಮಾಡಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ರಾಯರ ಸ್ತೋತ್ರ ಹೇಗಿದೆ ಅಂದರೆ, ಯತ್ಪಾದೋದಕ ಸಂಜಯಸ್ಸುರನದಿ ಮುಖ್ಯಾಪಗಾಗಾದಿತ ಅಸಂಖ್ಯಾಮುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾಮಹ ದುಸ್ತಾಪತ್ರಯನಾಶನೋ ಭುವಿ ಮಹಾ ವಂದ್ಯಸ್ಸುಪುತ್ರ ಪ್ರದೋ ವ್ಯಂಗಸ್ವಂಗ ಸಮೃದ್ಧಿತೋ ಗ್ರಹ ಮಾ ಪಾಪಾಪ ಅಸಂಶ್ರಯೇ ಯತ್ಪಾದ ಕಂಜರಜಸ ಪರಿಪೂಜಿತಾಂಗ ಯತ್ಪಾದ ಪದ್ಮ ಮಧುಪಾನ ಸಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚ ಸದ್ದರ್ಶನಂ ದುರಿತಕಾನನ ತಾವಭೂತಂ. ಬಹಳ ವಿಶೇಷವಾಗಿರ್ತಕ್ಕಂಥ ಅತ್ರ ಅರ್ಥವನ್ನು ಕೊಟ್ಟಿದ್ದಾರೆ ಭಗವಂತ. ಭಕ್ತಿಯಲ್ಲಿ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಈ ಮಂತ್ರದಿಂದ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಇದು. ಯಾರೇ ಭಕ್ತರಿಗೆ ಸಿದ್ಧಿ ಅಂದರೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಆ ರಾಯರ ಅನುಗ್ರಹ ಯಾಗಾಗಬೇಕು, ಭಕ್ತರಿಗೆ ರಾಯರ ಅನುಗ್ರಹ ಹೇಗಾಗಬೇಕು ಅಂತಂದಾಗ ನಾವೆಷ್ಟೋ ಕೆಲಸಗಳು ಮಾಡ್ತೀವಿ ನಾವು. ಆ ಕೆಲಸದಲ್ಲಿ ವಿಶೇಷವಾಗಿ ನಮಗೇನು ಅನುಕೂಲ ಆಗಲ್ಲ. ಆ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಎಲ್ಲ ರೀತಿಯೇನು ಅನುಗ್ರಹವನ್ನು ನಮಗಾಗಬೇಕು. ಮತ್ತು ನಾವು ಮಾಡ್ತಕ್ಕಂಥದ್ದಲ್ಲಿ ಸಿದ್ಧಿ ಆಗಬೇಕು, ಗುರುಗಳ ಅನುಗ್ರಹ ನಮಗಾಗಬೇಕು. ರಾಯರಿಗೆ ಸೇವೆಯನ್ನು ಮಾಡಬೇಕಾದ್ರೆ ಆ ಸೇವೆಯಲ್ಲಿ ಭಕ್ತಿಯಿಂದ ಮಾಡಬೇಕಾದ್ರೆ ಈ ಮಂತ್ರವನ್ನು ಪಠಣೆಯನ್ನು ಮಾಡಿದಾಗ ಭಕ್ತಿಯಿಂದ ಮಾಡಿದ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರ್ತಕ್ಕಂಥ ಭಾಗ್ಯ ಇರುತ್ತೆ.
ಯತ್ಪಾದ ಕಂಜರಸ ಪರಿಪೂಜಿತಾಂಗ ಯತ್ಪಾದ ಪದ್ಮ ಬದು ಮಾನಸ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚ ಸದ್ದರ್ಶನಂ ದುರಿತಕಾನನ ತಾವಭೂತಂ. ನಾವು ಅಂದ್ಕೊಂಡಿರ್ತಕ್ಕಂಥ ಯಾವುದೇ ಒಂದು ಕೆಲಸಗಳಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಪ್ರದಕ್ಷಿಣೆಯ ನಮಸ್ಕಾರವನ್ನು ಹಾಕಿದಾಗ ಈ ಮಂತ್ರದಿಂದ ನೀವು ಮಾಡಿರ್ತಕ್ಕಂಥ ಯಾವುದೇ ಒಂದು ಕೆಲಸಗಳು ಸಿದ್ಧಿಯಾಗ್ತಕ್ಕಂಥ ಭಾಗ್ಯ, ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿದೆ. ಮತ್ತು ಗುರುಗಳು ಹೇಗೆ ಅನುಗ್ರಹವನ್ನು ಮಾಡ್ತಾರೆ ಅಂತೇಳಿದ್ರೆ, ಅವರು ರಾಘವೇಂದ್ರ ಸ್ವಾಮಿಗಳ ಒಂದು ರಾಯರ ಮಠಕ್ಕೆ ಹೋಗಿ ರಾಯರ ಪ್ರದಕ್ಷಿಣೆಯನ್ನು ಮಾಡಿದಾಗ ಭಾಳ ಅದ್ಭುತವಾಗಿರ್ತಕ್ಕಂಥ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಆದರೆ ರಾಯರ ಮಠಕ್ಕೆ ಹೋಗದೇ ಇರಲಾನು ನಿಮ್ಮ ಮನೆಯಲ್ಲಿ ಪ್ರತಿದಿನ ನಮಸ್ಕಾರವನ್ನು ಮಾಡಿದಾಗ, ರಾಯರಿಗೆ ಪ್ರಶ್ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿದಾಗ ಈ ಮಂತ್ರವನ್ನು ಜಪ ಮಾಡಿ, ಈ ಮಂತ್ರದಿಂದ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಜಪವನ್ನು ಮಾಡಿ ನಮ್ಮ ಸಿದ್ಧಿಯನ್ನು ಭಕ್ತಿಯಿಂದ ಸಿದ್ಧಿ ಮಾಡ್ಕೊತಕ್ಕಂಥ ಭಾಗ್ಯ ನಮಗೆ ಸಿಗ್ತಕ್ಕಂಥ ಭಾಗ್ಯ ಇರತಕ್ಕಂಥ ಭಾಗ್ಯ ಇದೆ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ, ಯಾವುದೇ ಒಂದು ನಾವು ಅಂದ್ಕೊಳ್ತೀರಿ ಬೇರೆ ಯಾವುದೋ ಒಂದು ಕೆಲಸ ಮಾಡಬೇಕು ಅಂತ, ಆ ಕೆಲಸದಲ್ಲಿ ನಮಗೆ ಅನುಗ್ರಹ ಆಗಬೇಕು. ಯಾವ ಯಾವುದೇ ಏನೇನೇ ಮಾಡೋದು ಏನು ಅನುಗ್ರಹ ಆಗ್ತಾಯಿಲ್ಲ. ಅದಕ್ಕೆ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿ ನಮಗೆ ಯಾವುದೇ ಒಂದು ರುಜಿನ ರೋಗಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯನೂ ಇರತಕ್ಕಂಥ ಭಾಗ್ಯ ಇದೆ. ಅದಕ್ಕೆ ಪ್ರತಿಬಂಧಕ ನಿವೃತ್ತಿ ಆಗ್ತಕ್ಕಂಥ ಭಾಗ್ಯನೂ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಮಂತ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ರಾಯರ ಅನುಗ್ರಹದಿಂದ, ರಾಯರ ಸ್ತೋತ್ರದಿಂದ, ಅಪಣಾಚಾರ್ಯ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸ್ತೋತ್ರದಿಂದ ಈ ನಮಸ್ಕಾರವನ್ನು ಹಾಕಿದಾಗ ನಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ, ಭಕ್ತಿಯಿಂದ ಸಿದ್ಧಿ ಆಗ್ತಕ್ಕಂಥ, ನಾವು ಭಕ್ತಿಯಿಂದ ಮಾಡಿದಾಗ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ, ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ ಇದರಲ್ಲಿ. ಸರ್ವತಂತ್ರ ಸ್ವತಂತ್ರೋಸೋ ಶ್ರೀ ಮಧ್ವ ಮತವರ್ಧನ ವಿಜಯೇಂದ್ರ ಕರೋಭ್ಯಸ್ಯ ಸುಧೀಂದ್ರ ವರಪುತ್ರಕಃ. ಸರ್ವಶಾಸ್ತ್ರಗಳಲ್ಲಿ ಜ್ಞಾನ ಅಂದರೆ ನಾವು ಯಾವುದೇ ಒಂದು ಸ್ಥಾ ನಾವೊಂದು ಜ್ಞಾನ ಭಕ್ತಿ ಏನು ಬೇಕು ನಮಗೆ, ಆ ಭಗವಂತನ ದಯ ಯಾಗಬೇಕು ಅಂದಾಗ ಈ ಮಂತ್ರವನ್ನು ಜಪ ಮಾಡಬೇಕಂತೆ. ಮತ್ತು ನಾವು ಒಂದು ಸ ಪರಿಮಳ ಗ್ರಂಥವನ್ನು ಓದ್ತೀರಿ, ಮತ್ತು ರಾಯರ ಸ್ತೋತ್ರವನ್ನು ಓದ್ತೀರಿ, ಮತ್ತು ರಾಮಾಯಣ, ಭಾಗವತ, ಭಾರತವನ್ನೆಲ್ಲ ಓದಬೇಕು ಅಂತ ಒಂದಿರುತ್ತೆ. ಈ ಮಂತ್ರವನ್ನು ಜಪ ಮಾಡಿದಾಗ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀ ಮಧ್ವಮತವರ್ಧನ ವಿಜಯೇಂದ್ರ ಕರೋಭ್ಯಸ್ಯ ಸುಧೀಂದ್ರ ವರಪುತ್ರಕಃ. ವಿಜೇಂದ್ರ ತೀರ್ಥರು ಶಿಷ್ಯರೇ ಸುಧೀಂದ್ರ ತೀರ್ಥರು, ಸುಧೀಂದ್ರ ತೀರ್ಥರ ಶಿಷ್ಯರೇ ಗುರು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ವಿಜೇಂದ್ರ ತೀರ್ಥರು ಕಾಲದಲ್ಲಿ ರಾಘವೇಂದ್ರ ವಿಜೇಂದ್ರ ತೀರ್ಥರು ವ್ಯಾಸರಾಜರನ್ನೂ ನೋಡಿದ್ರು, ಈ ಕಡೆ ರಾಘವೇಂದ್ರ ಸ್ವಾಮಿಗಳನ್ನೂ ನೋಡಿದ್ರು ಅವರು. ಅದಕ್ಕೋಸ್ಕರವಾಗಿ ಈ ಮಹಾನುಭಾವರು ಇವರು ವಿಜೇಂದ್ರ ತೀರ್ಥರು. ಅದರಲ್ಲೂ ವಿಜೇಂದ್ರ ತೀರ್ಥರು ಏನಪ್ಪ ಅಂತಂದರೆ ಅರವತ್ತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತರವರು. ಅರವತ್ತ್ನಾಲ್ಕು ವಿದ್ಯೆಗಳಲ್ಲಿ ಏನು ಕೇಳ್ತೀರ ಎಲ್ಲವನ್ನೂ ನಮ್ಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಗುರುಗಳ ಒಂದು ಸೇವೆಯನ್ನು ಮಾಡಿದಾಗ, ಗುರುಗಳ ಒಂದು ಅನುಗ್ರಹವನ್ನು ಪಡೆದಾಗ ಆ ಗುರುಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಾರೆ. ಯಾಕೆಂದರೆ ಯಾರೋ ಒಬ್ಬ ವಿಜೇಂದ್ರ ತೀರ್ಥರ ಹತ್ರ ಹೋಗಿ, ಗುರುಗಳೇ ನಮಗೆ ನೀವು ಗುರುಗಳು ಎಲ್ಲ ವಿದ್ಯೆದಲ್ಲೂ ಪಾಣಿಗತರು ಅಂತ ಹೇಳ್ತೀರಲ್ಲ ನೀವು, ಇಲ್ಲಿ ದಾರ ಕಟ್ಕೊಂಡು ನಡಿತೀನಿ ನಾನು, ಆ ದಾರದ ನಡಿದಾಗ ನೀವು ನಡೀತೀರಾ ಅಂತಂದರು. ಅಪ್ಪ ನಡಿಯೋ ನೋಡೋಣ ಅಂದರು ಅವರು. ಅವನು ನಡೆದುಬಿಟ್ಟ. ಅವನು ಬುಗುಡೆ ಹಾಕ್ಸು ಆಡಿಸೋನು ನಡೆದ ಅವನು. ವಿಜೇಂದ್ರ ತೀರ್ಥರು ಏನು ಮಾಡಿದ್ರು, ಕುಂಭಕೋಣದ ತಂಜಾವೂರು ತನಕ ಬಾಳೆ ನಾರನ್ನು ಕಟ್ಟಿ ಅದ್ರ ಮೇಲೆ ನಡ್ಕೊಂಡು ಹೋದ್ರಂತೆ. ಅಂಥ ಮಹಾನುಭಾವರು ವಿಜೇಂದ್ರ ತೀರ್ಥರು. ಅವರ ಹೆಸರು ಹೇಳಿದ್ರೆ ಸಾಕಂತೆ, ವಿಜೇಂದ್ರ ತೀರ್ಥರ ಹೆಸರು ಹೇಳಿದ್ರೆ ಭಾಳ ನಮಗೆ ವಿಶೇಷವಾಗಿ ಅನುಗ್ರಹವಾಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾಕೆಂದರೆ ವಿಜೇಂದ್ರ ತೀರ್ಥರ ಶಿಷ್ಯರು ಸುಧೀಂದ್ರ ತೀರ್ಥರು ಅಂತ. ಸುಧೀಂದ್ರ ತೀರ್ಥರು ಅವ್ರು ಹೇಗೆ ಶಿಷ್ಯರು, ವಿಜೇಂದ್ರ ತೀರ್ಥರು ಹೇಗಿರಬೇಕಾದ್ರೆ ಸುಧೀಂದ್ರ ತೀರ್ಥರು ಹೇಗೆ ಶಿಷ್ಯರು. ಆ ಸುಧೀಂದ್ರ ತೀರ್ಥ ಏನಪ್ಪ ಅಂತ ಹೇಳಿದ್ರೆ, ಒಂದು ರಾಜ, ಒಬ್ಬ ರಾಜ ಇದ್ದ. ಆ ರಾಜ ವಿಶೇಷವಾಗಿ ಏನಪ್ಪ ಅಂತಂದರೆ ಹನ್ನೆರಡು ವರ್ಷಗಳಿಂದ ಭಾಳ ಬರಗಾಲ ಇತ್ತು ಆ ರಾಜನ ಒಂದು ಆಸ್ಥಾನದಲ್ಲಿ. ಏನು ಬೆಳೆ ಮಳೆ ಏನೂ ಇಲ್ಲ. ಅದಕ್ಕೋಸ್ಕರ ಅವರ ಶಿಷ್ಯರನ್ನು ಕಳಿಸಿದ್ರು ಗುರುಗಳು. ಅವರ ಮನೆ ಅವನ ಹತ್ರ ಒಬ್ಬರು ಬ್ರಾಹ್ಮಣ ಒಬ್ಬ ಇದ್ದ. ನಮ್ಮ ಗುರುಗಳಿದ್ದಾರೆ, ನಮ್ಮ ಗುರುಗಳಿದ್ದಾರೆ, ಅವ್ರು ಬಂದರೆ ಎಲ್ಲ ಒಳ್ಳೇದಾಗತ್ತೆ, ನಿಮ್ಮ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದ ಅವನು. ಆ ಮಂತ್ರಿ ಆ ಮಂತ್ರಿ ಇದ್ಕೊಂಡು ಹೇಳಿದ್ರು, ಗುರು ಇವರು ರಾಜ ಹೇಳದ್ನಂತೆ, ನಿಮ್ಮ ಮಂದ್ ಮಂತ್ರಿ ಗುರು ಕರೆದ್ಬಿಟ್ಟು ನಿಮ್ಮ ಗುರುಗಳಿದಾರಲ್ಲ ಕರೆಸು, ಮಳೆ ಬರುತ್ತೆ ನೋಡೋಣ ಅಂದ್ರಂತೆ. ಆಗ ನಮ್ಮ ಗುರುಗಳಿದ್ದಾರೆ ವಿಜೇಂದ್ರ ತೀರ್ಥರು ಅಂತ, ಅವ್ರು ಬಂದರೆ ನಮ್ಮ ಬೆಳೆ ಮಳೆ ಎಲ್ಲ ಸಿದ್ಧಿ ಆಗುತ್ತೆ ಅಂದ್ರಂತವ್ರು. ಅದೇ ರೀತಿಯಾಗಿ ಕುಂಭಕೋಣಕ್ಕೆ ಬಂದ್ರಂತವ್ರು. ಕುಂಭಕೋಣಕ್ಕೆ ಬಂದಾಗ ಅಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು ಕೂತಿದ್ರು. ಅವರು ಬಂದರು. ಬಂದಾಗ, ಗುರುಗಳೇ ನಮ್ಮ ಆಸ್ಥಾನಕ್ಕೆ ನೀವು ಬರಬೇಕು, ನಮಗೆ ಬರಗಾಲ ಬಂದಿದೆ, ನಿಮ್ಮ ಅನುಗ್ರಹ ನಮಗಾಗಬೇಕು ಅಂದಾಗ ಆ ಗುರುಗಳು ಏನು ಮಾಡಿದ್ರು, ಅವರಿಗೆ ನನಗೆ ವಯಸ್ಸಾಯ್ತಪ್ಪ, ನಾನು ಎಲ್ಲೂ ಹೋಗೋಕ್ಕಾಗಲ್ಲ, ನಾನು ಈ ಜಾಗದಲ್ಲೇ ಇರಬೇಕು, ಕುಂಭಕೋಣದಲ್ಲೇ ನಾನು ಇರ್ತೀನಿ, ನನ್ನ ಶಿಷ್ಯನಾಗಿರ್ತಕ್ಕಂಥ ವಿಜೇಂದ್ರರಿದ್ದಾರೆ, ಆ ವಿಜೇಂದ್ರನ ಕಳಿಸ್ತೀನಿ ನಾನು ಅಂತಂದರು ಅವರು. ಅವನಿಗೆ ಅಸಮಾಧಾನ, ಈ ಗುರುಗಳು ಬಂದರೆ ಏನೋ, ನಮ್ಮ ಗುರುಗಳಾದರೆ ಇವರು ನಾನು ಇನ್ನೂ ಏನೂ ನೋಡಿಲ್ಲ ಮಾಡಿಲ್ಲ, ಈ ಗುರುಗಳು ಬರ್ತಾರೆ ಏನು ಮಾಡ್ತಾರೋ ಏನೋ ಏನು ಮಾಡ್ತಾರೋ ಏನೋ ಅಂತ ಒಂದು ಕೈಯಲ್ಲಿ ಇಸ್ಕೊತಾ ಇದ್ದಾನಂತೆ, ಈ ಥರ ಆಯ್ತೆ ಈ ಥರ ಆಯ್ತೆ ಅಂತ. ಆಗ ಆಯಿತು ಗುರುಗಳೇ, ನಿಮ್ಮ ನಿಮ್ಮ ಅನುಗ್ರಹ ಹೇಗಿರುತ್ತೋ ಹಂಗಾಗಲಿ ಅಂತೇಳಿ ಸೀದಾ ಇವರು ಹೊರಟ್ರಂತೆ. ವಿಜೇಂದ್ರ ತೀರ್ಥರು ಅಲ್ಲಿಗೆ ಸುಧೀಂದ್ರ ಸುಧೀಂದ್ರ ತೀರ್ಥರು ವಿಶೇಷವಾಗಿ ಅಲ್ಲಿಗೆ ಹೊರಡಕ್ಕೆ ರೆಡಿಯಾಗಿ, ಆಗ ಆಗಿನ ಕಾಲದಲ್ಲಿ ಎತ್ ಎತ್ಕೊಂಡು ಹೋಗ್ತಾಯಿದ್ರು, ಪೇಣಿ ಅಂತಿತ್ತು, ಕರ್ಕೊಂಡು ಹೋಗ್ತಾಯಿದ್ರು. ಹೋಗ್ತಾ ಹೋಗ್ತಾ ಹೋಗ್ತಾನೆ ಆ ಗ್ರಾಮಕ್ಕೆ ಹೋಗಿ ನೆಲದ ಮೇಲೆ ಕಾಲಿಟ್ಟಿದ್ದಾರೆ, ಹನ್ನೆರಡು ವರ್ಷಗಳ ಮಳೆ ವಿಶೇಷವಾಗಿ ಸುರಿದು ಬಿಡ್ತಂತೆ. ಅದಕ್ಕೋಸ್ಕರವಾಗಿ ವಿಜೇಂದ್ರ ಕರಭ್ಯಸ್ಯ ಸುಧೀಂದ್ರ ವರಪುತ್ರಕಃ, ಸುಧೀಂದ್ರ ತೀರ್ಥರು ಸಂಪೂರ್ಣವಾಗಿ ಅವರ ಏನಿತ್ತೋ ಶಕ್ತಿ, ಆ ಶಕ್ತಿ ಎಲ್ಲ ವಿಶೇಷವಾಗಿ ಬಂದ್ಬಿಡ್ತದೆ. ಅದಕ್ಕೋಸ್ಕರ ಅವಾಗ ಸಾಷ್ಟಾಂಗ ನಮಸ್ಕಾರ ಮಾಡುತ್ತದೆ ರಾಜ. ಅದಕ್ಕೋಸ್ಕರವಾಗಿ ವಿಜೇಂದ್ರ ತೀರ್ಥರು ಮಹಾ ಮಹಾನುಜ್ಞಾನಿಗಳು, ಸುಧೀಂದ್ರ ತೀರ್ಥರು ಅಪರೋಕ್ಷ ಜ್ಞಾನಿಗಳು ಅವರೂ. ಅದರಲ್ಲೂ ವಿಶೇಷವಾಗಿ ಅವರ ಶಿಷ್ಯರಾಗಿರ್ತಕ್ಕಂಥ ಸಾಕ್ಷಾತ್ ಗುರುಗಳು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಂಥ ಮಹಾನುಭಾವರಲ್ವ. ಅಂತಹ ಗುರುಗಳ ವಿಶೇಷವಾಗಿ ಎಲ್ಲರಿಗೂ ಒಳ್ಳೆಯ ಜ್ಞಾನವನ್ನು, ಒಳ್ಳೆಯ ಸಂಪತ್ತನ್ನು ಕೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಮತ್ತು ಈ ಮಂತ್ರದಿಂದ ಈ ಮಂತ್ರವನ್ನು ಪಠನೆ ಮಾಡಿದಾಗ ಮಕ್ಕಳಿಗೆ ವಿದ್ಯಾ, ಬುದ್ಧಿ, ಆಯುಸ್ಸು, ಆರೋಗ್ಯಗಳನ್ನೆಲ್ಲ ವಿಶೇಷವಾಗಿ ಕೊಡ್ತಕ್ಕಂಥವರಾಗ್ತಾರೆ ಗುರುಗಳು, ನಮ್ಮ ಗುರುಗಳು. ಅಂತಹ ಗುರುಗಳು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಅನುಗ್ರಹ ಚಾನಲ್ ಯಾರು ನೋಡ್ತೀರಾ, ಏನು ನಿಮಗೆ ಏನೇನು ತೊಂದರೆಗಳಿದೆ ಎಲ್ಲದಕ್ಕೂ ಒಂದು ವಿಶೇಷವಾಗಿ ಪರಿಹಾರ ಮಾಡ್ತಕ್ಕಂಥವ್ರು ನಮ್ಮಲ್ಲಿರ್ತಕ್ಕಂಥ ಜ್ವಾಲಾಭ ರೋಗವಿದೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮತ್ತು ಅದರಲ್ಲೂ ವಿಶೇಷವಾಗಿ ಹನುಮಂತ ದೇವರು, ಅದರಲ್ಲೂ ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಬೃಂದಾವನದಲ್ಲಿ ನಲವತ್ತೆಂಟು ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ವಿಶೇಷವಾಗಿ ರಾಯರ ಮೃತ್ಕಾ brundavana ಇರ್ತಕ್ಕಂಥ ಜಾಗ, ಆ ಜಾಗಕ್ಕೆ ಬನ್ನಿ, ನಿಮ್ಮೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ಇಂದ ಇಂದಿನ ಮುಂದಿನ ಸಂಚಿಕೆ ಮುಂದಿನ ವಾರದಲ್ಲಿ ಮುಂದಿನ ದಿನದಲ್ಲಿ ವಿಶೇಷವಾಗಿ ತಿಳಿಸ್ಕೊಡ್ತೀರಿ. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ, ಭಗವಂತ ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳು, ವಿದ್ಯಾ, ಬುದ್ಧಿ, ಏನೇನು ಕಷ್ಟಗಳಿದೆಲ್ಲ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಹೇಗೆ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ಆ ನೀರನ್ನು ಹೇಗೆ ಬಿಡುತ್ತೋ ಅದೇ ರೀತಿಯ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.